ಅಸಂಘಟಿತ ಕಾರ್ಮಿಕರ ಹಿತ ಕಾಯಲು ರಾಜ್ಯ ಸರ್ಕಾರ ಬದ್ಧವಾಗಿದೆ. ಅವರ ಶ್ರೇಯೋಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ರೂಪಿಸುತ್ತಿದೆ. ಅಸಂಘಟಿತ ಕಾರ್ಮಿಕರು ಇವುಗಳ ಸದುಪಯೋಗ ಪಡೆಯಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸಲಹೆ ನೀಡಿದರು. Davanagere ನಗರದ ತಾಜ್ ಪ್ಯಾಲೇಸ್ನಲ್ಲಿ ಕಾರ್ಮಿಕ ಇಲಾಖೆ ಹಾಗೂ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಇ-ಕಾಮರ್ಸ್ ವಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗಿಗ್ ಕಾರ್ಮಿಕರಿಗೆ ತಲಾ 2 ಲಕ್ಷ ಅಪಘಾತ ಪರಿಹಾರ ಹಾಗೂ ಜೀವ ವಿಮಾ ಸೌಲಭ್ಯ ಸೇರಿದಂತೆ ಒಟ್ಟು 4 ಲಕ್ಷ ಮೊತ್ತದ ಸೌಲಭ್ಯ ಒದಗಿಸುವ ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಜಾರಿಗೊಳಿಸಲಾಗುತ್ತಿದೆ. ಗಿಗ್ ಕಾರ್ಮಿಕರು ಸೇವಾ ಸಿಂಧು ಪೋರ್ಟಲ್ ಮೂಲಕ ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದರು. ಇನ್ನು ಕೇಂದ್ರದಲ್ಲಿನ bjp ನೇತೃತ್ವದ ಸರ್ಕಾರ ಇದುವರೆಗೂ ಅಂಗವಿಕಲರು, ವೃದ್ಧರು, ವಿಧವೆಯರಿಗೆ ನೀಡುವ ಮಾಸಾಶನದಲ್ಲಿ 1 ರೂಪಾಯಿಯನ್ನು ಹೆಚ್ಚಿಸಿಲ್ಲ. bjp ನಾಯಕರಿಗೆ ಉದ್ಯಮಿಗಳ ಮೇಲೆ ಇರುವ ಪ್ರೀತಿ ಬಡವರು, ಕಾರ್ಮಿಕರ ಮೇಲಿಲ್ಲ ಎಂದು ದೂರಿದರು.
ಮೊದಲನೇ ಬಿಲ್ ಗಿಗ್ ಬಿಲ್ ಅಂತ ಹೇಳ್ತೀವಿ. ಗಿಗ್ ಬಿಲ್ ಎಕಾನಮಿ ಅಂತಂದ್ರೆ ಯಾರು ಈ ಆಪ್ ಬೇಸ್ಡ್ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಇರ್ತಾರೆ, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಡನ್ಜೋ ಇರ್ಬೋದು, ಊಬರ್ ಇರ್ಬೋದು, ಓಲಾ ಇರ್ಬೋದು, ಇಂಥ ಯಾವ ಕಂಪನಿಗಳು ಆಪ್ ಮುಖಾಂತರ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇರ್ತಾರೆ ಅವರಿಗೆ ನಾವು ಗಿಗ್ ವರ್ಕರ್ಸ್ ಅಂತ ಕರಿತೀವಿ. ಅವರಿಗೆ ಇಡೀ ಭಾರತ ದೇಶದಲ್ಲಿ ಇವತ್ತೊಂದು ಹೊಸದಾದಂತ ಕಾನೂನನ್ನು ಮಾಡಿದ್ದೀವಿ. ಈ ಕಾನೂನು ಮಾಡಬೇಕಾಗಿದ್ರೆ ನಾವಿವತ್ತು rahul gandhi ಅವರನ್ನು ನೆನೆಸ್ಬೇಕು. ಯಾವ rahul gandhi ಅವರು ಭಾರತ್ ಜೋಡೋ ಅಂತ ಕಾರ್ಯಕ್ರಮದಲ್ಲಿ ಅವರು ಕನ್ಯಾಕುಮಾರಿಯಿಂದ ಡೆಲ್ಲಿ ಕಾಶ್ಮೀರವರೆಗೆ ನಡೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿ ಗಿಗ್ ವರ್ಕರ್ಸ್ ಬಂದು ಒಂದು ರೆಪ್ರೆಸೆಂಟೇಷನ್ ಕೊಟ್ಟ ನಂತರ ರಾಜಸ್ಥಾನ ಸರ್ಕಾರದಲ್ಲಿ ಇದು ಪ್ರಾರಂಭ ಆಯಿತು. ಆದ್ರೆ ಮುಂದೆ ನಮ್ಮ ಸರ್ಕಾರ ಕಳ್ಕೊಂಡ್ವಿ, ಈ ಬಿಲ್ ಪಾಸ್ ಆಗ್ಲಿಲ್ಲ. ಆದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ, ವಿಶೇಷವಾಗಿ ಯಾರು ಟ್ರಾನ್ಸ್ಪೋರ್ಟೇಷನ್ ಈ ವಿಷಯದಲ್ಲಿ ಈ ಆಪ್ ಬೇಸ್ಡ್ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆ ಯೋಗ್ಯ ಆಗ್ತಕ್ಕಂಥ ಬಿಲ್ಲು ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಮಾಡಿದ್ರೆ ನಮ್ಮ congress ಸರ್ಕಾರ, ಸನ್ಮಾನ್ಯ siddaramaiah ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಪತ್ರಿಕಾ ಮಾಧ್ಯಮದಿದ್ದಾರೆ. What was the reason behind this? Reason ಇರ್ತಕ್ಕಂಥದ್ದು, ಯಾವ ಒಬ್ಬ ಮೋಟಾರ್ ಸೈಕಲ್ ನವನು ದಿನಕ್ಕೆ 14 ತಾಸು ಆ ಗಾಡಿಯನ್ನು ಓಡಿಸ್ತಾ ಇದ್ದ ರೋಡಲ್ಲಿ, ಆಟೋ ರಿಕ್ಷಾ ಡ್ರೈವರ್ ಆಗಿರ್ಬೋದು ಅಥವಾ ಊಬರ್ ಗಾಡಿ ಓಡಿಸ್ತಕ್ಕಂಥನು ದಿನಕ್ಕೆ 12 ತಾಸಿಂದ 14 ತಾಸು ಕೆಲಸ ಮಾಡಿದ್ರೆ ಆ ರೋಡಲ್ಲಿ ಅವನು ಸುಮಾರು ಕೆಜಿ ಗಟ್ಟಲೆ ಕಾರ್ಬನ್ ಡೈಆಕ್ಸೈಡ್ ಅವನು ಇನ್ನೇಲ್ ಮಾಡ್ತಾನೆ. ಅವನಿಗೆ ಎಷ್ಟೇ ನೀವು ದುಡ್ಡು ಕೊಟ್ಟರು ಕೂಡ ಅವನು 20 ವರ್ಷ ಅವನು ಕೆಲಸ ಮಾಡಿದ್ರೆ ಈ ವ್ಯವಸ್ಥೆಯಲ್ಲಿ ಅವನು 15ರಿಂದ 20 ವರ್ಷ ಕಳ್ಕೊಳ್ತಾನೆ. ಯಾವ ಯುವಕ 20 ವರ್ಷದಲ್ಲಿ ಕೆಲಸ ಪ್ರಾರಂಭ ಮಾಡಿದ್ರೆ 45-50 ವರ್ಷದಲ್ಲಿ ಅವನ ಲಂಗ್ಸ್ ಯಾವ್ದು ಕೆಲಸಕ್ಕೆ ಬರಲ್ಲ, ಅಷ್ಟು ಕಾರ್ಬನ್ ಡೈಆಕ್ಸೈಡ್ ನಮಗೆ ಎಲ್ಲಾ ಸಿಟಿಗಳಿದೆ. ಅವ್ರಿಗೆ ಅನುಕೂಲ ಆಗ್ಬೇಕು, ಅವ್ರಿಗೆ ಮೆಡಿಕಲ್ ಫೆಸಿಲಿಟಿ ದೊಡ್ಡ ಪ್ರಮಾಣದಲ್ಲಿ ಸಿಗ್ಬೇಕು, ಅವ್ರಿಗೆ ನಾನು ಅನುಕೂಲ ಆದ್ರೆ ಅವ್ರ ಫ್ಯಾಮಿಲಿಗಳಿಗೆ ಮಕ್ಕಳಿಗೆ ಅನುಕೂಲ ಆಗ್ಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ನಾವು ಗಿಗ್ ಬಿಲ್ ಅನ್ನು ತಂದಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೋರ್ಡ್ ಕೂಡ ಆಗಿದೆ, ರೂಲ್ ಕೂಡ ಆಲ್ರೆಡಿ ಫ್ರೇಮ್ ಮಾಡಿದೀವಿ. ಇನ್ನ ಕೆಲವು ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಗಿಗ್ ಬಿಲ್ ನ ಇಂಪ್ಲಿಮೆಂಟ್ ಮಾಡ್ತೀವಿ. ಎರಡನೇದು ಸಿನಿ ಬಿಲ್ ನ ಮಾಡಿದೀವಿ. ಸಿನಿ ಬಿಲ್ ಅಂತಂದ್ರೆ ಏನು? ಕೇವಲ ಸಿನಿಮಾ ವರ್ಕರ್ಸ್ ಅಷ್ಟೇ ಅಲ್ಲ, ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಡ್ರಾಮಾ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಡೊಳ್ಳು ಕುಣಿತ ಯಾರ್ಯಾರು ನಮ್ಮ ಇಲಾಖೆಯ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿದ್ದಾರೆ ಅವ್ರಿಗೆ ಹಿಡಿದುಕೊಂಡು ಸಿನಿ ಬಿಲ್. ಸಿನಿ ಬಿಲ್ ಅಂದ್ರೆ ವರ್ಷದಲ್ಲಿ ಸುಮಾರು 4 ಕೋಟಿ ನಾವು ಬಿಲ್ಗಳನ್ನು ಹರಿತೀವಿ. ಅಂದ್ರೆ ಖರ್ಚು ಮಾಡ್ತಾರೆ ನಮ್ಮ ಕರ್ನಾಟಕದ ಜನತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 4 ಕೋಟಿಗೂ ಹೆಚ್ಚು ನಾವು ಟಿಕೆಟ್ಗಳನ್ನ ಖರೀದಿ ಮಾಡ್ತಾ ಇದೀವಿ ಸರ್. ಆ 4 ಕೋಟಿ ಏನ್ ಟಿಕೆಟ್ಗಳನ್ನ ಖರೀದಿ ಮಾಡ್ತಾ ಇದೀವಿ, ಆ ಬೇಸ್ ಮೇಲೆ 1 ಅಥವಾ 2% ನಾವು ಸೆಸ್ ನ ಕಲೆಕ್ಟ್ ಮಾಡಬೇಕು. ಆ ದುಡ್ಡು ಏನು ಕಲೆಕ್ಟ್ ಆಗುತ್ತೆ ಅದಕ್ಕೆ ಸಹಭಾಗಿತ್ವವಾಗಿ ಸರ್ಕಾರ ಕೊಡಬೇಕು. ಹಂಗಾಗಿ ಲಕ್ಷಾಂತರ ಜನರು ಸಿನಿ ಫೀಲ್ಡ್ ನಲ್ಲಿ ಸ್ಟಂಟ್ ಮ್ಯಾನ್ ಇರ್ಬೋದು, ಮೇಕಪ್ ಆರ್ಟಿಸ್ಟ್ಗಳು ಇರ್ಬೋದು, ಜೂನಿಯರ್ ಆರ್ಟಿಸ್ಟ್ಗಳು ಇರ್ಬೋದು, ಡಾನ್ಸಿಂಗ್ ಮಾಸ್ಟರ್ಸ್ ಇರ್ಬೋದು, ಇವ್ರಿಗೆ ಯಾವ ರೀತಿಯಾದಂತಹ ಸಮಾಜಕ್ಕೆ ಭದ್ರತೆ ಇರಲಿಲ್ಲ. ಅವರಿಗೆ ಗುರುತಿಸ್ಬಿಟ್ಟು ಇವತ್ತು ನಾವು ಸೋಷಿಯಲ್ ಸೆಕ್ಯೂರಿಟಿನಲ್ಲಿ ಮಾಡಿ ಈ ಕಾರ್ಯಕ್ರಮ ಮಾಡಿದ್ವಿ.